ಮಕ್ಕಳೇ, ನಾಲ್ವರು ವ್ಯಾಪಾರಿಗಳು ಬೇರೆ ಕಡೆಗೆ ಹೋಗಿ ವ್ಯಾಪಾರ ಮಾಡಬೇಕು, ಹೆಚ್ಚಿನ ಲಾಭ ಗಳಿಸಬೇಕು ಎಂದು ನಿರ್ಣಯಿಸಿ ತಮ್ಮ ಊರಿನಿಂದ ಬೇರೆ ಊರಿಗೆ ಹೋಗುತ್ತಾರೆ. ಒಳ್ಳೆ ಸಜ್ಜನರವರು, ಮೋಸ ಮಾಡುವವರಲ್ಲ, ಕಪಟ ಇಲ್ಲದೇ ಇದ್ದಂಥವರು, ವ್ಯಾಪಾರವನ್ನು ಕೂಡ ಪ್ರಾಮಾಣಿಕವಾಗಿ ಮಾಡತಕ್ಕಂಥವರು. ಹೇಗಾದರೂ ಜನರಿಗೆ ಹೆಚ್ಚಿನ ಹಣವನ್ನು ತೆಗೆದುಕೊಂಡು ಮೋಸ ಮಾಡುವಂಥವರೂ ಅಲ್ಲ, ವ್ಯಾಪಾರದಲ್ಲಿ ಒಂದು ನೀತಿ ಧರ್ಮ ಪಾಲನೆ ಮಾಡತಕ್ಕಂಥವರು, ಸಂಸ್ಕಾರ ಇದ್ದಂಥವರು. ನಾಲ್ವರು ಕೂಡಿ ಹೊರಟರು. ಒಂದು ಕಡೆ ಹೋಗಿ ತಮ್ಮ ವ್ಯವಹಾರವನ್ನೆಲ್ಲ ಮುಗಿಸಿ ತಮ್ಮಲ್ಲಿದ್ದಂಥ ಹಣದ ಗಂಟನ್ನು ಬೇರೆಯವರಿಗೆ ತಿಳಿಯಬಾರದು ಎಂಬ ಕಾರಣದಿಂದ ಸೊಂಟದಲ್ಲಿಯೇ ಕಟ್ಟಿಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಕಳ್ಳ ಇವರನ್ನು ನೋಡ್ತಾನೆ. ಓಹೋ, ನಾಲ್ವರು ಇದೇ ರೀತಿಯಾಗಿ ಸೊಂಟದಲ್ಲಿ ಕಟ್ಟಿದ್ದಾರೆ, ಬಹುಮೌಲ್ಯವಾದಂತಹ ಗಂಟು ಅದು, ಭಾಳ ಬೆಲೆ ಉಂಟು, ಎಲ್ಲರೂ ತಮ್ಮ ತಮ್ಮ ಉಳಿದ ಹಣವನ್ನು ಅದರಲ್ಲೇ ಇಟ್ಟಿದ್ದಾರೆ, ಹೇಗಾದರೂ ಲಪಟಾಯಿಸಬೇಕು ಎಂದು ಆಲೋಚನೆ ಮಾಡಿ ಆ ನಾಲ್ವರು ವ್ಯಾಪಾರಿಗಳಲ್ಲಿ ಹೋಗಿ ಹೇಳ್ತಾನೆ, ನೋಡಿ, ನನಗೂ ಯಾವ ಕೆಲಸವೂ ಇಲ್ಲ, ನೀವು ಒಳ್ಳೆಯ ವ್ಯಾಪಾರಿಗಳು ಅಂತ ಕಾಣಿಸ್ತದೆ ನನಗೆ, ನಾನು ನಿಮ್ಮೊಂದಿಗೆ ಇರ್ತೇನೆ, ನೀವು ಹೇಳಿದೆಲ್ಲ ಕೆಲಸವನ್ನು ನಿಯತ್ತಿನಿಂದ ಮಾಡ್ತಾ ನಿಮ್ಮೊಂದಿಗೆ ಇರ್ತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಅವರು, ಇರಲಿ, ನಮ್ಮೊಂದಿಗೆ ಇರ್ತಾನೆ ಅಂತಾದರೆ ಏನೋ ತೊಂದರೆಯಲ್ಲಿದ್ದಾನೆ ಅಂತ ಅನ್ನಿಸ್ತದೆ, ಇವನನ್ನು ಇಟ್ಟುಕೊಳ್ಳೋಣ ಅಂತ ಹೇಳಿ ಅವರು ಅವನನ್ನು ಕರೆದುಕೊಂಡು ತಮ್ಮೊಂದಿಗೆ ಹೋಗ್ತಾರೆ. ಹೋಗುವಾಗ ಅವರು ಅನೇಕ ಮಾತುಗಳನ್ನು ಆಡ್ತಾರೆ, ಕತೆಗಳನ್ನು ಹೇಳ್ತಾರೆ. ಒಳ್ಳೆಯ ವ್ಯಾಪಾರ ಮಾಡಬೇಕು, ಜನರು ಮೋಸ ಮಾಡಬಾರದು, ಯಾರಿಗೂ ಮೋಸ ಆಗಬಾರದು, ಕಪಟ ಸಲ್ಲದು, ಸತ್ಯವನ್ನೇ ನುಡಿಯಬೇಕು, ಹೀಗೆಲ್ಲ ಅವರ ಮಾತುಗಳಲ್ಲಿ ಬರ್ತಾ ಇರ್ತದೆ. ಭಾಳಷ್ಟು ದೂರ ಅವರ ಜೊತೆಯಲ್ಲಿ ಅವನು ಹೋದ ಮೇಲೆ ಒಮ್ಮೆಲೆ ಇಬ್ಬರು ದರೋಡೆಕೋರರು ಅಲ್ಲಿ ಬಂದು ನಿಂತು ಬಿಡ್ತಾರೆ. ಯಾರೇ ನೀವು, ನಿಂತ್ಕೊಳ್ಳಿ, ನಿಮ್ಮ ಐವರನ್ನು ನಾನೀಗ ಕೊಂದು ಬಿಡ್ತೇನೆ, ನಿಮ್ಮ ಹಣ ಎಲ್ಲಿ ಉಂಟು ಅಂತ ನನಗೆ ಗೊತ್ತುಂಟು, ದೇಹದ ಯಾವುದೋ ಭಾಗದಲ್ಲಿ ಹಣವನ್ನು ಇಟ್ಟುಕೊಂಡಿದ್ದೀರಿ ನೀವು. ಆಗ ಆ ಐವರು ವ್ಯಾಪಾರಿಗಳಿಗೆ, ನಾಲ್ವರು ವ್ಯಾಪಾರಿಗಳಿಗೆ ತುಂಬ ಹೆದರಿಕೆ ಆಗ್ತದೆ. ಅಷ್ಟರಲ್ಲಿ ಈ ಕಳ್ಳ ಅವ್ರ ಜೊತೆಗೆ ಹೋಗಿದ್ನಲ್ಲ, ಅವನು ಏನು ಹೇಳ್ತಾನೆ ಅಂತಾದರೆ, ನೋಡಿ, ನೀವು ನಮ್ಮಲ್ಲಿ ಯಾರು ಆ ರೀತಿಯಾಗಿ ಹಣವನ್ನು ಇಟ್ಟುಕೊಂಡವರು ಇಲ್ಲ, ನನ್ನನ್ನು ಸರಿಯಾಗಿ ನೀವು ಪರೀಕ್ಷಿಸಿ ಎಂಬುದಾಗಿ ಹೇಳ್ತಾನೆ. ನನ್ನಲ್ಲಿ ಉಂಟು ಅಂತ ಆದರೆ ಉಳಿದವರಲ್ಲೂ ಇರ್ತದೆ, ನೀವು ತಗೊಳ್ಬೋದು. ಎಲ್ಲರನ್ನೂ ಒಮ್ಮೆಲೆ ನೀವು ಸಂಶಯ ಮಾಡುವುದು ಯಾಕೆ, ನಮ್ಮಲ್ಲಿ ಹಣ ಇಲ್ಲ ಅಂತ ಹೇಳ್ತಾನೆ ಅವ. ಅವನ ಉದ್ದೇಶ ಏನು ಅಂತಂದರೆ, ತನ್ನಲ್ಲಿ ಹಣ ಇಲ್ಲ, ನಾಲ್ವರಲ್ಲಿ ಉಂಟು, ಆ ಸಂದರ್ಭದಲ್ಲಿ ಅದನ್ನು ಉಳಿಸುವುದಕ್ಕೆ ಹೋಗ್ತಾನೆ ಅವ. ಕಳ್ಳರು ಅವನು ಹೇಳಿದ ಹಾಗೆ ಆಯಿತು ನೋಡೋಣ ಅಂತ ಹೇಳಿ ಈ ಕಳ್ಳನ, ಇವರ ಜೊತೆಯಲ್ಲಿ ಬಂದಿದ್ದಾನಲ್ಲ ಆ ಕಳ್ಳನ ಬಟ್ಟೆಗಳನ್ನು ಮೈಯನ್ನು ನೋಡಿ ಪರೀಕ್ಷಿಸ್ತಾರೆ. ಆಗ ಅವನಲ್ಲಿ ಎಲ್ಲೂ ಹಣವಾಗಲಿ ಗಂಟಾಗಲಿ ಕಾಣೋದಿಲ್ಲ. ಹೌದಲ್ಲ, ಏನೂ ಇಲ್ಲವಲ್ಲ ಅಂತ ಹೇಳಿ ಅವರು ಹಿಂದಿರುಗಿ ಬಿಡ್ತಾರೆ. ಆಗ ಉಳಿದವರೆಲ್ಲರೂ ಬಚಾವಾಗ್ತಾರೆ. ಈ ಕಳ್ಳ ಒಳ್ಳೆಯ ಆಲೋಚನೆಯನ್ನು ಮಾಡಿದ್ದರಿಂದ ತಾವು ಬದುಕಿದ್ದೇವೆ ಎಂಬುದಾಗಿ ಅವನನ್ನು ಪ್ರಶಂಸಿಸ್ತಾರೆ ಅವರು. ಆಗ ಅವನು ಹೇಳ್ತಾನೆ ಇದ್ದ ಸಂಗತಿ, ನಾನು ನಿಜವಾಗಿಯೂ ಕಳ್ಳನಾಗಿ ಬಂದಿದ್ದೆ, ನಿಮ್ಮನ್ನು ಹಣವನ್ನು ದೋಚುವುದಕ್ಕಾಗಿ ಬಂದಂಥವನು. ಆದರೆ ಬರುವಾಗ ನಿಮ್ಮ ಮಾತುಗಳನ್ನು, ನಿಮ್ಮ ಸಜ್ಜನಿಕೆಯನ್ನು, ನಿಮ್ಮ ಸಂಸ್ಕೃತಿಯನ್ನು ನೋಡಿದಾಗ ನಾನು ಯಾಕೆ ಹಾಗಾಗಬಾರದು, ನಾನು ಯಾಕೆ ಕಳ್ಳನಾಗಿ ಬದುಕಬೇಕು, ನಾನು ಯಾಕೆ ಕೆಟ್ಟದಾಗಿ ಬದುಕಬೇಕು ಎಂಬುದಾಗಿ ಆಲೋಚನೆ ಮಾಡಿದೆ. ಹಾಗಾಗಿ ನಿಮ್ಮನ್ನು ಉಳಿಸುವುದಕ್ಕಾಗಿ ನಾನು ಒಳ್ಳೆಯ ಕೆಲಸವನ್ನು ಮಾಡೋಣ ಎಂಬ ತೀರ್ಮಾನವನ್ನು ಮಾಡಿದೆ ಎಂದು ಹೇಳ್ತಾನೆ. ಆಗ ಅವರಿಗೆ ಅವನ ಮೇಲೆ ಇನ್ನೂ ಹೆಚ್ಚಿನ ಅಭಿಮಾನ ಮೂಡುತ್ತದೆ. ಪ್ರೀತಿಯಿಂದ ಅವನನ್ನು ತಮ್ಮೊಂದಿಗೆ ಕರೆದುಕೊಂಡವರು ಹೋಗ್ತಾರೆ. ಇದು ಒಂದು ಕತೆ. ಇಲ್ಲಿ ತಿಳಿಯಬೇಕಾದದ್ದು, ನಾವು ಸಜ್ಜನರೊಂದಿಗೆ ಉಳಿದರೆ ಸಜ್ಜನರಾಗ್ತೇವೆ. ಮನುಷ್ಯನಿಗೆ ಸಂಸ್ಕೃತಿ ಅಂತ ಹೇಳುವುದು ಭಾಳ ಮುಖ್ಯವಾದಂಥದ್ದು. ಒಳ್ಳೆಯವರ ಸಂಘ ಮಾಡಬೇಕು, ಒಳ್ಳೆಯವರ ಜೊತೆಗಿರಬೇಕು. ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ ಹೇಳಿ ಹಿಂದೆ ಹೇಳಿದಾರಲ್ಲ, ಅದು ಭಾಳ ಮುಖ್ಯವಾದಂಥ ವಿಷಯ. ನಾವೆಲ್ಲ ಹಾಗೆ ಮಾಡೋಣ, ಒಳ್ಳೆಯ ನುಡಿ ಕಲಿಯೋಣ, ಒಳ್ಳೆಯವರೊಂದಿಗೆ ಇರೋಣ, ಸಜ್ಜನರ ಸಂಘ ಮಾಡೋಣ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.